ಶಾಸಕ ಮುನಿರತ್ನ ವಿರುದ್ಧ ಈಗ ಒಕ್ಕಲಿಗ ಸಚಿವರು ಕೆರಳಿದ್ದಾರೆ. ಸಚಿವರು ಮತ್ತೆ ಶಾಸಕರುಗಳು ಮುನಿರತ್ನ ಪ್ರಕರಣ SIT ತನಿಖೆಗೆ ಕೊಡಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿಯಾಗಿದ್ರು ಇವತ್ತು ಕೆಲವೊಂದಷ್ಟು ಜನ ಒಕ್ಕಲಿಗ ಸಚಿವರು ಮತ್ತು ಶಾಸಕರು. ಸಚಿವರಾದ ಕೃಷ್ಣ ಬೈರೇಗೌಡ, ಚಲುವರಾಯಸ್ವಾಮಿ, ಸುಧಾಕರ್, ಶಾಸಕ ಶಿವಲಿಂಗೇಗೌಡ, ಮಾಜಿ ಶಾಸಕ ಚಂದ್ರಶೇಖರ್ ಇವರೆಲ್ಲರೂ ಕೂಡ ಭೇಟಿ ನೀಡಿ ಮನವಿಯನ್ನ ಮಾಡಿದ್ರು. ಜಾತಿ ನಿಂದನೆ ಸೇರಿದಂತೆ ಮುನಿರತ್ನ ವಿರುದ್ಧ ಹಲವು ಕೇಸ್ಗಳು ದಾಖಲಾಗಿವೆ. ಎಲ್ಲ ಕೇಸ್ಗಳ ಬಗ್ಗೆ ಒಂದು SIT form ಮಾಡಿ SIT ತನಿಖೆ ಮಾಡಲಿ ಅಂತ ಹೇಳಿ ಸಿಎಂನ ಕೇಳೋದಕ್ಕೆ ಇವತ್ತು ಕೆಲವಷ್ಟು ಜನ ಶಾಸಕರು ಮತ್ತು ಸಚಿವರು ಬಂದಿದ್ರು. SIT ಮೂಲಕ ಉನ್ನತ ಮಟ್ಟದ ತನಿಖೆ ಕೂಡ ಆಗಬೇಕು ಅನ್ನುವಂಥ ಒಂದು ಒತ್ತಾಯ ಕೂಡ ಇವತ್ತು ಮಾಡಿದ್ದಾರೆ. ಈಗಾಗಲೇ ಪ್ರಕರಣಗಳ ಮೇಲೆ ಪ್ರಕರಣಗಳು ದಾಖಲಾಗಿವೆ ಮುನಿರತ್ನ ವಿರುದ್ಧ. ಸೊ ನಿನ್ನೆ ಕೂಡ ಪ್ರಕರಣದಲ್ಲಿ ಬೇಲ್ ಸಿಕ್ತು. ಇನ್ನೇನು ಇವತ್ತು ಅವರು ಪರಪ್ಪನ ಅಗ್ರಹಾರದಿಂದ ಹೊರಗಡೆ ಬಂದಾಗ ಮತ್ತೆ ರಾಮನಗರ ಪೊಲೀಸರು ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಸೊ ಇನ್ನೂ ಕೂಡ ಅವರು ಈಗ ಸದ್ಯಕ್ಕೆ ಪೊಲೀಸರ ಕಸ್ಟಡಿಯಲ್ಲೇ ಇದ್ದಾರೆ. ಈಗ ನೆಕ್ಸ್ಟ್ ಮತ್ತೆ ಅವರನ್ನು ಕೋರ್ಟ್ನಲ್ಲಿ ಹಾಜರುಪಡಿಸಿ ನಂತರ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗತ್ತಾ ಅಥವಾ ಏನಾಗುತ್ತೆ ಅನ್ನುವಂಥದ್ದು ಮುಂದಿನ ಹಂತಗಳಲ್ಲಿ ಗೊತ್ತಾಗುತ್ತೆ. ಆದರೆ ಮುನಿರತ್ನ ಪ್ರಕರಣವನ್ನು SIT form ಮಾಡಿ SIT ತನಿಖೆಗೆ ಒಪ್ಪಿಸಬೇಕು ಅನ್ನುವಂಥದ್ರ ಬಗ್ಗೆ ಒತ್ತಡಗಳು ಕೇಳಿ ಬರ್ತಾ ಇವೆ. HDK, Ashok, CT Ravi Munirathna ಪರವಾಗಿ ನಿಂತಿದ್ದಾರೆ. ಇವರು ಮುನಿರತ್ನ ಪರವಾಗಿ ನಿಂತಿದ್ದು ನಿಜಕ್ಕೂ ತಲೆ ತಗ್ಗಿಸುವಂಥದ್ದು ಅನ್ನೋ ಒಂದು ಮಾತುಗಳನ್ನ ಇವತ್ತು ಚಲುವರಾಯಸ್ವಾಮಿ ಹೇಳಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ವಿರುದ್ಧ ಚಲುವರಾಯಸ್ವಾಮಿ ಗರಂ ಆಗಿ ಪ್ರತಿಕ್ರಿಯೆ ನೀಡಿದ್ದಾರೆ. HD Kumaraswamy, R Ashok ಮತ್ತು CT Ravi ಸಮಾಜದ ಕ್ಷಮೆ ಕೇಳಬೇಕು. ಯಾಕಂದ್ರೆ ಇವರೆಲ್ಲರೂ ಕೂಡ ಒಕ್ಕಲಿಗ ನಾಯಕರಾಗಿದ್ಕೊಂಡು ಮುನಿರತ್ನ ಒಕ್ಕಲಿಗನ ಸಮುದಾಯವನ್ನ ಅವಹೇಳನ ಮಾಡ್ತಿದ್ರೆ ಅವರ ಬೆನ್ನಿಗೆನೆ ಇವ್ರು ನಿಂತು ಸಪೋರ್ಟ್ ಮಾಡ್ತಾ ಇದಾರಲ್ಲ, ಸೊ ಹಾಗಾಗಿ ಇವರೆಲ್ಲರೂ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದ್ದಾರೆ ಚಲುವರಾಯಸ್ವಾಮಿ. ಮುನಿರತ್ನ ಕೇಸ್ಗಳು SIT ಮೂಲಕ ತನಿಖೆ ಆಗಬೇಕು ಅಂತಲೂ ಕೂಡ ಮಾತನಾಡಿದ್ರು.
ಇವತ್ತಿನ ಪರಿಸ್ಥಿತಿನಲ್ಲಿ ಏನೇನು BJPನಲ್ಲಿ ಮತ್ತು ಜನತಾದಳದಲ್ಲಿ ಅನಾವಶ್ಯಕವಾದಂಥ ಏನು ಚರ್ಚೆಗಳಿದ್ದಾವೆ ಅದನ್ನೆಲ್ಲ ವಿಚಾರನೂ ಚರ್ಚೆ ಮಾಡಿದ್ವಿ. ಪಕ್ಷದ ಮತ್ತು ನಮ್ಮ ಸರ್ಕಾರದ ಇನ್ನೂ ಅಭಿವೃದ್ಧಿ ಕೆಲಸ ಇರ್ಬೋದು ಅಥವಾ ನಮ್ಮ ಸಂಘಟನೆ ಇರ್ಬೋದು, ಮುಂದೆ ಲೋಕಲ್ ಬಾಡಿ ಚುನಾವಣೆ ಇರ್ಬೋದು, ಎಲ್ಲ ವಿಚಾರದಲ್ಲಿ ನಾವು ಅಗ್ರೆಸಿವ್ ಆಗಿ ಇರಬೇಕು ಅನ್ನೋದ್ರ ಬಗ್ಗೆ ನಮ್ಮ ಸಮುದಾಯದವರೆಲ್ಲರೂ ಸಹ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಹೆಚ್ಚು ಸಪೋರ್ಟ್ ಆಗಿ ನಿಂತ್ಕೊಂಡು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಅದರ ಜೊತೆಗೆ ಈಗ ಪ್ರಮುಖವಾಗಿ ಇವತ್ತು ಈಗ ಮೊನ್ನೆ ಈ ದಿನ .com ಒಂದು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ಅವ್ರದ್ದು ಸಹ ಈ ನೋಟಿಫಿಕೇಷನ್ ಇಬ್ಬರದ್ದು ಒಟ್ಟಿಗೆ FIR ಇರೋದಿದೆ. ಮತ್ತು ಈಗ ಯಾವುದು RD ನಗರದ ಹತ್ರ 1 ಎಕರೆ ಅವ್ರು ಬಾಮೇಜ್ನೇಸಲ್ಲಿ ಮಾಡೋದು ಅವ್ರ ಕಾಲದಲ್ಲಿ ಮಾಡ್ದಲೇ.